ಎಲ್ಲರೂ ಸುಮ್ಮನೆ ಇರ್ತೀರಾ ಈಗ? ಇವತ್ತು ನಮ್ಮ ಅನ್ಕೆರೆ ಅಂಡರ್ ಪಾಸ್ಗೆ ಕಳೆದ ಎರಡು ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬರ್ತಿದೀವಿ.
ಅಣ್ಣ ಸ್ವಲ್ಪ ಹಂಗೆ ಸೈಡಿಗೆ ಬರ್ರಣ್ಣ ಸ್ವಲ್ಪ.
ಇವತ್ತು ಕೊನೆ ಹಂತವಾಗಿ ಅಂಡರ್ ಪಾಸ್ ಆಗ್ಬೇಕು ಅಂತೇಳಿ ನಾವು ಎನ್ ಎಚ್ನ ಆಫೀಸ್ನ ಮುಂದೆ ಉಪವಾಸ ಸತ್ಯಾಗ್ರಹ ಕೂತಿರೋಂಥ ಜಾಗಕ್ಕೆ ನಮ್ಮ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರಾದಂಥ ಚಲುವರಾಯಸ್ವಾಮಿ ಅವರು ಆಗಮಿಸಿ, ನಾನ್ ಜವಾಬ್ದಾರಿ ತಗೊಳ್ತೀನಿ, ಏನು ಮೇಲ್ ಸೇತುವೆ ಮಾಡ್ತಿದ್ರು ಅದನ್ನ ಈ ಕ್ಷಣದಿಂದನೇ ಅದನ್ನ ಕೈ ಬಿಟ್ಟು ಅಂಡರ್ ಪಾಸ್ ಅನ್ನೇ ಮಾಡಿಸ್ತೀವಿ ಅಂತ ಅವ್ರ ಜವಾಬ್ದಾರಿ ತಗೊಂಡಿರೋದ್ರಿಂದ ನಿಮ್ಮೆಲ್ಲರ ಒತ್ತಾಯದ ಮೇರೆಗೆ ನನ್ನ ಉಪವಾಸ ಸತ್ಯಾಗ್ರಹವನ್ನ ತಾತ್ಕಾಲಿಕವಾಗಿ ಹಿಂದಕ್ಕೆ ತಗೊಂಡಿದೀವಿ. ಅವ್ರೇನಾದ್ರೂ ಮತ್ತೆ ನಮ್ಮ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಇದು ಗ್ಯಾರಂಟಿ ಮತ್ತೆ ಮುಂದುವರಿಯುತ್ತೆ. ನಮ್ಗೆ ಅಂಡರ್ ಪಾಸ್ ಆಗೋವರೆಗೂ ನಮ್ಮ ಸಚಿವರು ಕೊಟ್ಟ ಮಾತನ್ನ ನಡೆಸ್ತಾರೆ.
ಮುಂದುವರಿಯೋ ಪ್ರಶ್ನೆನೇ ಇಲ್ಲ ಬಿಡು.
ಅವರು ಅವರ ಮಾತಿಗೆ ಬೆಲೆ ಕೊಟ್ಟು ಅವರು ಜವಾಬ್ದಾರಿ ತಗೊಂಡಿರೋದ್ರಿಂದ ಇವತ್ತು ಹೊರಗಡೆ ನಾವು ಕೈ ಬಿಟ್ಟಿದೀವಿ. ಮತ್ತೊಂದ್ಸರಿ ನಮ್ಮ ಮಾನ್ಯ ಗೌರವಾನ್ವಿತ ಎಂ ಪಿ ಅವ್ರಿಗೆ ಹೇಳೋದು, ಈಗಲೂ ಸಣ್ಣ ಟೈಮ್ ಇದೆ, ನೀವೇ ಕ್ರೆಡಿಟ್ ತಗೊಳ್ಳಿ.
ಆ ಪ್ರಶ್ನೆ ಬರಲ್ಲ ಬಿಡಯ್ಯ.
ಶ್ರೀನಿವಾಸ್ ರಾಜು ಮುರ್ರಾ ಎಮ್ಮೆ ಸಾಕಿ ಒಂದು ಎಮ್ಮೆಯಿಂದ ಮೂರುವರೆ ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇನ್ನ ಎಂಟು ದಿನ ಇದೆ ನೀತಿ ಸಂಹಿತೆ ಬರೋದಕ್ಕೆ, ನಿಮ್ಮದೇ ಕ್ರೆಡಿಟ್ ಆಗ್ಲಿ, ಬಂದು ಅಂಡರ್ ಪಾಸ್ ಅನ್ನ ಮಾಡಿಸಿ. ಈ ತರ ದಾಖಲೆಗಳು ಮಿನಿಸ್ಟರ್ ಹತ್ರ ಹೋಗೋದು ತುಂಬಾ ಸರಿ ಬಂದಿರೋದ್ರಿಂದ ನಮ್ಮ ಹೆಣ್ಮಕ್ಳು ನಾಲ್ಕು ಜನ ಅಲ್ಲಿ ಆಕ್ಸಿಡೆಂಟ್ ಅಲ್ಲಿ ಸತ್ತಿದ್ದಾರೆ. ನಿಮಗೆ ಬಡವರ ನೋವು ಗೊತ್ತಿಲ್ಲ, ನಿಮಗೆ ಬಡವರ ಕಷ್ಟ ಗೊತ್ತಿಲ್ಲ. ನೀವೇನೋ ಟಿವಿಯಲ್ಲಿ ಮಿನಿಸ್ಟರ್ ಹತ್ರ ಮೀಟ್ ಮಾಡಿದಾಗ ಹೇಳೋದು ಮಾತ್ರ ಗೊತ್ತಿದೆ. ನಮ್ಮ ಬಡವರಿಗೆ ಅಂಡರ್ ಪಾಸ್ ಬೇಕಾಗಿದೆ, ನೀವೇ ಕ್ರೆಡಿಟ್ ತಗೊಳ್ಳಿ, ನಮ್ಗೆ ಅಂಡರ್ ಪಾಸ್ ಮಾಡ್ಕೊಳ್ಳಿ ಅಂತ ಮಾನ್ಯ ಗೌರವಾನ್ವಿತ ಸಂಸದರನ್ನ ಸುಮಲತಾ ಅವರನ್ನ ಕೇಳ್ಕೊತೀನಿ.
ಎಂ ಎಲ್ ಎ ರವಿಕುಮಾರ್ಗ, ರವಿಕುಮಾರ್ಗ,
ಏ ಇವತ್ತು ಒಂದ್ ನಿಮಿಷ, ಒಂದ್ ನಿಮಿಷ, ಮತ್ತೆ ಮತ್ತೆ ಮಾತಾಡ್ಬೇಕಲ್ಲ ಮತ್ತೆ ನಮ್ಮ ಉಸ್ತುವಾರಿ ಸಚಿವ ನಮ್ಮ ಉಸ್ತುವಾರಿ ಸಚಿವರ ಹತ್ರ ಮತ್ತೊಂದು ಕೇಳ್ಕೊಳ್ಳೋದು, ಹೋದ್ ಸರಿ ನಾವು ಹೋರಾಟ ಮಾಡಿದಾಗ ನೂರ ಇಪ್ಪತ್ತೆಂಟು ಜನ ಮಹಿಳೆಯರು ಸೇರಿದಂತೆ ಎಲ್ಲಾರ ಮೇಲೂ, ಮುದುಕರ ಮೇಲೆ, ಈ ವಯಸ್ಸಾದವ್ರ ಮೇಲೆ, ಎಲ್ಲರ ಮೇಲೆ ಕೇಸ್ ಹಾಕಿದಾರೆ.
ಮಂಡ್ಯ ಜಿಲ್ಲೆ ರೂವಾರಿ ಚೆಲುವಣ್ಣಂಗೆ.
ದಯವಿಟ್ಟು ಆ ಕೇಸನ್ನ ಸರ್ಕಾರದ ಗಮನಕ್ಕೆ ತಂದು ವಾಪಸ್ ತಗೊಳ್ಬೇಕು. ಮತ್ತೆ ಇವತ್ತಿನ ಹೋರಾಟಕ್ಕೆ ಬಂದಂತ ಎಲ್ಲ ರೈತರಿಗೆ, ನಮ್ಮ ಕನ್ನಡ ಸೇವಕ ಸಂಘದ ನಾಗಣ್ಣ ಅವ್ರಿಗೆ, ಚಂದ್ರು ಅವ್ರಿಗೆ, ರೈತ ಸಂಘದವ್ರಿಗೆ, ಎಲ್ಲ ಮಹಿಳಾ ಸಂಘದವ್ರಿಗೆ, ಅಂಕೆರೆ, ಗೌಡಗೆರೆ, ಕನ್ಲಿ ಇಂದ ಹಿಡಿದು ನಮ್ಮ ತುಮಕೆರೆವರೆಗೆ ಎಲ್ಲಾ ಗ್ರಾಮಸ್ಥರಿಗೂ ಧನ್ಯವಾದಗಳನ್ನು ಹೇಳಿ ಈ ತಾತ್ಕಾಲಿಕವಾಗಿ ಈ ಉಪವಾಸ ಸತ್ಯಾಗ್ರಹವನ್ನ ಹಿಂತಗೊಳ್ತಾ ಇದೀವಿ. ಮತ್ತೆ ನಮ್ಮ ಉಸ್ತುವಾರಿ ಸಚಿವರ ಮೇಲೆ.